Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ಚಲೋ ಇದ್ದೀರಂತ ಅನ್ಕೋತೀನಿ ರೀ ಫ್ರೆಂಡ್ಸ. ಬರ್ರಿ, ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮಂತ. ಬೆಳಗ್ಗೆನೆ ಜಲ್ದಿ ಎದ್ದು ದೇವ್ರ ಪೂಜೆ ಮಾಡಿ ರಂಗೋಲಿದಿಂದ ಬ್ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ ರೀ. ರಂಗೋಲಿ ಹೆಂಗಾಗ್ಯದ ಅಂತ ಕಮೆಂಟ್ ಹಾಕ್ರಿ. ಜಲ್ದಿ ನಾಲ್ಕೂವರೆಗೆ ಎದ್ದೀನಿ ರೀ. ಎದ್ದು ಚೆಂದೆಲ್ಲ ರಂಗೋಲಿ ಹಾಕಿ, ಚಳಿ ಹೊಡೆದು ರಂಗೋಲಿ ಹಾಕಿ ದೇವ್ರ ಪೂಜೆ ಎಲ್ಲ ಮಾಡತ್ತೀನಿ ನೋಡಿರಿ. ರೀ ದೇವ್ರ ಪೂಜೆನ ಆಗ್ಯದ ರೀ. ಇವತ್ತು ಗುರುವಾರ ನೋಡಿರಿ, ರಾಯರ ಪೂಜೆ ಇರ್ತದೆ. ಸುಮ್ಮನೆ ಅಟ್ಟೆ ಸಿಂಪಲಾಗಿ ಪೂಜೆ ಮಾಡಿಬಿಟ್ಟೇನಿ ರೀ ಫ್ರೆಂಡ್ಸ. ಹೆಂಗೆ ಅನಸ್ತಂತ ಕಮೆಂಟ್ ಹಾಕ್ರಿ. ಇವತ್ತು ಹಾಸ್ಪಿಟಲ್ಕೊಂದು ಹೋಗೋದಾರಿ, ಏನೇನಾಗುತ್ತಂತ ನೋಡಮ್ರಿ. ಫ್ರೆಂಡ್ಸ, ದವಾಖಾನಿಗೆ ಬಂದಿದೆ ನೋಡ್ರಿ. ನಿಮ್ಗೆ ಹೇಳಿದ್ನಲ್ರಿ ದವಾಖಾನಿಗೆ ಬರ್ತೀನಿ ಅಂತೇಳಿ. ನನಗಂದ ಈಗ ವಿರಾಜಗ ವಿಜ್ಜುಗ್ನ ಆರಾಮಿಲ್ರಿ. ಕಂಡಪಟ್ಟಿ ಅಂದ್ರೆ ಕಂಡಪಟ್ಟಿ ಆರಾಮ್ ತಪ್ಪದವ್ರಿ ವಿಜ್ಜು. ಅವ್ರಿಗೂ ದವಾಖಾನೆ ತೋರಿಸ್ಕೊಂಬಂದು, ಅವ್ರಿಗೂ ತೊಗೊಂಬಂದೀನಿ ರೀ ದವಾಖಾನಿಗೆ. ನಾನು ತೋರ್ಸ್ಕೊಳಕ್ ಬಂದೀನಿ. ಇದೆ ಅಂತಂದ್ರಿ.
ಗಾಡಿ ತೊಳಿಕ, ಮನೆ ತೊಳಿಕ.
ಈಗ ಚಂದ ಇರಲ್ರಿ.
ಇಲ್ಲ ಅಂದ್ರೆ ಬಾಜುಕಿ ಮನ್ಯಾಗನವ್ರಿಗೆ ಕೊಟ್ಬಿಡು.
ಬಂದಿದೆ ರೀ. ವಿಜ್ಜುಗುನು ಕಂಡಪಟ್ಟಿ ಆರಾಮ್ ತಪ್ಪದ ಇವತ್ತು. ಅವನೇನು ಉರಿ ಬಂದಾವ, ಇವನೇನು ಉರಿ ಬಂದಾವ.
ಅವನಿಂದ ಈಕಿಗೆ ತಬ್ಯತ್ ಬಿಡಕ್ಕೆ.
ಜುಲಾ ಬತ್ತದ ರೀ, ಬಾತ್ರೂಮ್ ಹತ್ತದ. ನಾನು ತೋರ್ಸ್ಕೊಂಡ್ ಬರ್ಲಿಕ್ಕೆ ಬಂದೀನಿ ಇಲ್ಲಿ ಫ್ರೆಂಡ್ಸ. ಏ ಬಾಯ್ ಮುಚ್ಚ. ಸೊ ನಂಗೆ ಗಂಟ್ಲ ಗಂಟ್ಲ ಗಂಟಾಗ್ಯದಲ್ರಿ ಫ್ರೆಂಡ್ಸ್, ಅದು ಇನ್ನೂ ಕಮ್ಮಿ ಆಗ್ತಿಲ್ಲ. ನಾವು ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಓಡಾಡತ್ತೀವಿ ದವಾಖಾನಿಗೆ. ಆಪ್ರೇಷನ್ ಹೇಳ್ಯಾರ ಫ್ರೆಂಡ್ಸ. ನಂಗೆ ಆಪ್ರೇಷನ್ ಮಾಡ್ಕೊಳ್ಳೋದು ಖರೇನೂ ಇಷ್ಟ ಇಲ್ಲ. ಆಪ್ರೇಷನ್ ಆಗ್ಬಾರ್ದು ಅಂತೇಳಿ ಅನ್ಕೊಳತ್ತೀನಿ ರೀ. ಗೋಳಿ ಮ್ಯಾಗ ಕಮ್ಮಿ ಮಾಡ್ಕೋಬೇಕಂತ ಆ ದವಾಖಾನೆ ಈ ದವಾಖಾನೆ ಎಲ್ಲ ತಿರ್ಗಾಡತ್ತೀನಿ ರೀ. ಏನೇ ಹತ್ತಿದ್ರು ದವಾಖಾನೆ ಒಂದು ಹತ್ಬಾರ್ದು ನೋಡಿರಿ ಫ್ರೆಂಡ್ಸ. ನಾಯಿ ತಿರ್ಗಾಡ್ದಂಗೆ ತಿರ್ಗಾಡಬೇಕು. ಒಂದು ರೊಟ್ಟಿ ಕಮ್ಮಿ ಇರಲ್ಲಕ್ರಿ ಮನ್ಯಾಗ ನಡೀತದ. ಅರ್ಧ ಅರ್ಧ ರೊಟ್ಟಿ ತಿಂದು ಅರ್ಧ ರೊಟ್ಟಿ ಇಟ್ಟು ಕುಂದ್ರಕ್ಕೆ ಬರ್ತದೆ ರೀ ಮಕ್ಳು ತೊಗೊಂಡು. ಬಟ್ ದವಾಖಾನೆ ಹತ್ತಲ್ರಿ, ಭಾಳ ಡೇಂಜರ್ ಹತ್ತದ ರೀ. ನನಗಂತೂ ಎದೆ ಒಡೆದು ನೀರಾಗಿ ಹೋಗ್ಬಿಟ್ಟದ. ಬರೀ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ತಿರ್ಗಾಡೋದು ನಡ್ದದ. ಈಗ ಯಜಮಾನ್ರು ಒಂದು ಧೈರ್ಯ ಕೊಡ್ತಾರೆ, ನೀ ಏನು ಅಂಜಬೇಡ, ಏನೂ ಆಗಲ್ಲ, ಅಂಜಬೇಡ, ಏನೂ ಆಗಲ್ಲ ಅಂತ ಅವ್ರು ಧೈರ್ಯ ಕೊಡ್ತಾರೆ. ಬಟ್ ನಂಗೆ ತೊಳೋದಾಗಲ್ದು ರೀ, ಧೈರ್ಯ ತೊಳೋದಾಗಲ್ದು, ಅಂಜಿಕೆ ಹೊಂಟದ. ಅವ್ರು ಹೇಳ್ತಾರೆ ಸಮಾಧಾನ ಇರು, ಟೆನ್ಷನ್ ತೊಗೋಬೇಡ ಅಂತ. ಇದು ಎಂದು ಆಪ್ರೇಷನ್ ಹೇಳ್ಯಾರ, ಗಂಟು ಗಂಟ್ಲು ಬ್ಯಾನ್ ಅಲತ್ತ ಅಲತ್ತದ. ನಂಗೆ ಒಟ್ಟು ಟೆನ್ಷನು ಹೋಗಿಲ್ಲ ರೀ, ತಲೆನೂ ಔಟ್ ಆಗಿಬಿಟ್ಟದ. ಏನು ಮಾಡಬೇಕು ತಿಳಿಯಲ್ದು ರೀ. ನೋಡಮ್ರಿ ಏನೇನು ಆಗುತ್ತಂಥೇಳಿ. ಇವಾಗಂತೂ ದವಾಖಾನೆ ತೋರಿಸಿದ್ದೆ ರೀ, ಗೋಳಿ ತೊಡೀನಿ. ಡಾಕ್ಟ್ರ್ ಬಲ್ಲಿದು ಏನಾಗತ್ತಂತ ನೋಡಮ್ರಿ ಅಂತ. ನೀವು ಎಲ್ಲರೂ ಆಶೀರ್ವಾದ ಮಾಡಿರಿ, ಏನೂ ಆಗಬಾರ್ದು ಅಂಥೇಳಿ, ಜಲ್ದಿ ಕಮ್ಮಿ ಆಗಲಿ ಅಂತ ಹೇಳಿ ಕಿಶಿನ್ಕೆ. ಅದ್ರಾಗ ಇವ್ರಿಗೊಂದು ಆರಾಮಿಲ್ಲ ನೋಡ್ರಿ, ಉರಿ ತಲೆ ಮೈ ಕೈ ಹುಡುಗರು ಭೀ ಅವ್ರಿಗೆ ಭೀ ತೊಗೊಂಬಂದಿದ್ದೆ ದವಾಖಾನಿಗೆ. ನೋಡಮ್ರಿ ಏನಾಗತ್ತಂತ.
ಆಯಿತು, ನಮ್ಮದು ದವಾಖಾನೆಗೆ ಏನು ತಂದಿಲ್ಲ ರೀ ನಾವು. ದವಾಖಾನೆ ತೋರಿಸ್ಕೋಬೇಕು ಮೊದಲಾಗ್ಯದ. ಮತ್ತು ನಮ್ಮ ಫ್ಯಾಮಿಲಿ ಡಾಕ್ಟ್ರ್ ಅಂತ ಹೇಳ್ಯಾರ ರೀ ಅವ್ರು. ಏನಿಲ್ಲ, ಗೋಳಿ ಈಗ ದವಾಖಾನೆ ಆಪ್ರೇಷನ್ ಅದು ಇದು ಅಂತ ಕೈ ಹಾಕ್ಲಿಕ್ಕೆ ಹೋಗ್ಬೇಡ್ರಿ. ಅವ್ರು ದೊಡ್ಡ ಡಾಕ್ಟ್ರೇ, ನಮ್ಮ ಫ್ಯಾಮಿಲಿ ಡಾಕ್ಟರ್ ನೋಡಿರಿ. ಯಾವಾಗ ಭೀ ಅವರಿಗೆ ಕೇಳ್ತೇವೆ ನಾವು ಏನಾದರೂ ಪ್ರಾಬ್ಲಮ್ ಆದ್ರೆ. ದೊಡ್ಡ ಡಾಕ್ಟ್ರ್ ಅವರಿಗೆ, ಅವ್ರಿಗೆ ಕೇಳೋಣ. ಅವರು ಗೋಳಿಗಳೆಲ್ಲ ಮ್ಯಾ ಫೋನ್ ಹಚ್ಚಿ ಹೇಳ್ಯಾರ ರೀ, ಮೆಡಿಕಲ್ನಾಗ ಗೋಳಿ ತೊಗೊ ಅಂತೇಳಿ. ತೊಗೊಂಡಾರೆ ಯಜಮಾನ್ರು. ಈಗ ಅದೇ ಗೋಳಿನೇ ತೊಗೋಬೇಕು, ಏನಾಗುತ್ತೆ ಅಂತ ನೋಡೋಣ ರೀ. ಅದ್ರ ಮ್ಯಾಗೆ ಭರೋಸೆ ಇಟ್ಕೊಂಡು ಕೂತೀನಿ ರೀ, ಅದೇ ಗೋಳಿ ನಿಮಗೆ ಕಮ್ಮಿ ಆಗುತ್ತೆ ಅಂತೇಳಿ. ಅವ್ರು ಸ್ಟ್ರಾಂಗ್ ಆಗಿರೋ ಗೋಳಿ ಕೊಟ್ಟಾರೆ. ಮತ್ತು ಏನೇನು ಮಾಡಬೇಕು, ಏನೇನು ತಿನ್ನಬೇಕು, ಏನೇನಿಲ್ಲ, ತಣ್ಣದು ಐಸ್ ಕ್ರೀಮ ಫ್ರಿಜ್ನಾಗಿದ್ದು ಏನೂ ತಿನ್ನಬಾರ್ದು ಅಂತ ಹೇಳ್ಯಾರ.
ನೋಡಮ್ರಿ, ಬಂದಿದ್ದು ಬಾ ಅನ್ಬೇಕು ರೀ ಖರೆ. ನನಗೆ ಎಲ್ಲನೂ ತಡ್ಕೊತೀನಿ ರೀ. ತ್ರಾಸಾದ್ರೆ, ಬೇರೆ ಏನಾದರೂ ಕಷ್ಟ ಬಂದ್ರೆ, ಅದು ಬಂದ್ರೆ ತ ಸಹನ್ ಮಾಡ್ಕೋತೀನಿ ಅಂದ್ರೆ ತಡ್ಕೊಳ್ತೀನಿ. ಇದು ನನಗೆ ಏನಾದರೂ ಬ್ಯಾನೆ ಆಗ್ಲಕತ್ತು ನನ್ನ ಬಾಡಿ ಒಳಗೆ ಅಂದ್ರೆ ತಡ್ಕೊಳಕ್ಕಾಗಲ್ಲ ರೀ. ಫುಲ್ ವೀಕ ವೀಕ್ ಆಗಿಬಿಡ್ತೀನಿ. ಕೈ ಕಾಲೆಲ್ಲ ಏನೂ ಕೆಲಸ ಬರ್ಲಾರ್ದಂಗೆ ಆಗ್ಬಿಡ್ತದೆ ನೋಡಿರಿ ನಂಗೆ, ಅಷ್ಟು ವೀಕ್ ಆಗಿಬಿಡ್ತೀನಿ. ಬೇರೆ ಕಷ್ಟ ಆದ್ರೆ ಸಹನ್ ಮಾಡ್ಕೋತೀನಿ, ಬಟ್ ಇದೇನು ಆಗ್ತಿಲ್ಲ ರೀ ಫ್ರೆಂಡ್ಸ. ಬರ್ರಿ ನೋಡಮ್ಮ ಏನ.
ಕೇಳಿರಿ.
ಫ್ರೆಂಡ್ಸ, ಮನೆಗೆ ಬಂದೆ ನೋಡ್ರಿ. ನೋಡ್ರಿ, ನನ್ನ ಸಲುವಾಗಿ ಯಜಮಾನ್ರು ಏನೇನು ಸ್ಪೆಷಲ್ ತಂದಾರ ಅಂತ ತೋರಿಸ್ತೀನಿ. ನಿನ್ನೆ ನಂಗೆ ಇಡ್ಲಿ ಮತ್ತು ದೋಸೆ ತಿನ್ನಂಗಾಗಿತ್ತು ರೀ. ನೀನು ಹೊರಗೆ ಹೋಗ್ಬೇಕಂತ ಎಡ್ತನ ಎಷ್ಟೋ ಟ್ರೈ ಮಾಡಿದ್ರೆ ಹೋಗೋದು ಅಲ್ಲಿ ಲೇಟ್ ಆಗಿತ್ತು, ಆಲ್ರೆಡಿ ಲೇಟ್ ಆಗಿಬಿಟ್ಟಿತ್ತು. ಅದಕ್ಕಾಗಿಯೇ ಇವತ್ತು ನಾನು ದವಾಖಾನೆ ತೋರ್ಸ್ಕೊಳಕ್ಕೆ ಹೋಗಿದ್ನಲ್ಲ ರೀ. ಬರಲಾಗತ್ತೆ ಸ್ಪೆಷಲ್ ಇದೇನು ರೀ?
ಇದು ಪನ್ನೀರ್ ಬಟರ್ ಮಸಾಲ ದೋಸೆ.
ಪನ್ನೀರ ಬಟ್ರ್ ಮಸಾಲ ಆತು ನೋಡ್ರಿಪ್ಪ, ನನಗೆ ಗೊತ್ತಿಲ್ಲ ರೀ. ಅವಾಗವಾಗ ಜರ ಹೋಟೆಲ್ ತಿನ್ನಿಸ್ತ ಬಾ ಅಂತ ಹೇಳ್ರಿ, ಗಂಟಲು ಬ್ಯಾನ್ ಆತು.
ಹ್ಞೂ.
ಮನೆ ಊಟನೇ ಚಂದ್ರ ಹಂಗೆ ನೋಡಿದ್ರೆ.
ಪಪ್ಪನೇ ಒಡ್ಡು ಅಂತ.
ಟೇಸ್ಟಿಂಗ್ ಪೌಡ್ರಿಂದ ಯಾರ್ದ ಆರೋಗ್ಯ ಕೆಡ್ತದಲ್ರಿ.
ಪಪ್ಪನೇ ದೊಡ್ಡು ಅಂತ.
ಬರ್ರಿ, ಇದು ಏನೋ ದೋಸೆ ತೋರ್ಸಕತ್ತಾರ. ನಮ್ಮ ಪಿಲ್ಲು ಬಿಡ್ತಿರ್ಲಕತ್ತಿ ನೋಡ್ರಿ. ಖರೆ ಅಂದ್ರೆ ಇವ್ರು ಇಬ್ರು ಇದ್ದಿಲ್ಲ ಅಂದ್ರೆ ಇಬ್ಬರೇ ಚಾನ್ಸ್ ಹೊಡಿತಿದ್ದೆ ಅಲ್ರಿ ಸಾಲಿಗೆ ಹೋಗಿದ್ರಂದ್ರೆ.
ಅದಕ್ಕೆ ಹೋಗತ್ ಹೇಳಿದವ್ರಿಗೆ ಅರ್ಧ ಮಂದಿ ಹೋಗಿದ್ರು.
ಈಗ ಔಷಧ ತೊಗೊಂಡು ಮಕ್ಕೋರ್ ನೀವು. ಇಲ್ಲ ನಂಗೆ
ಪಪ್ಪನೇ.
ಮಮ್ಮಿ ದೊಡ್ಡ ಯೂಟ್ಯೂಬರ್, ಯೂಟ್ಯೂಬರ್ಗಳಿಗೆ ಉಣಿಸ್ಬೇಕು ನಾವು.
ಪಪ್ಪನೇ ಅಡ್ಡು ಅಂತ.
ಉಪವಾಸ ಇದ್ರೆ ನಡೀತದ.
ಪಪ್ಪನೇ ಅಡ್ಡು ಅಂತ.
ಎಲ್ಲನೇ ಉಣಿಸ್ತೀನಿ ನಾನು.
ಅದು ನಾನು.
ಪೈಲ ಇದು ಉಂಡ್ರೆ ನೋಡಿ ಹೆಂಗದ. ಅದು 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 ವಲ್ಲ ಅಂತ ಹೇಳ್ತೀನಿ.
ಹ್ಮ್. ಪಪ್ಪನೇ ಅಡ್ಡು.
ಇದು ಉಂಡಿಲ್ಲಪ್ಪ ಕೂಸು ನನ್ನ ಮುಂಜಾನೆ. ಯಾಕೆ ಉಂಡಿಲ್ಲಪ್ಪ ನೀ?
ಬ್ಯಾನ್ ಅಲ್ಲಕತ್ರ ನುಂಗುದ್ರ.
ಹಾಕೊಂಡ್ರೆ ಕ್ಯಾನ್ ಕೆಲಸ. ಸಾಂಬಾರ್ ಕೊಡ್ಲಿಕ್ಕೆ ಚೀದು ತೋ ಚಮಚ.
ರುಚಿ ಹೆಸರು ಗೊತ್ತದ್ರಿ.
ಹ್ಞೂ, ಚಮಚ ತೋ.
ವಡ ಬೇಕು.
ಈಗ ರೀ ಮತ್ತು ಇಡ್ಲಿ ಮತ್ತು ವಡೆ ಎರಡು ತಂದಾರೆ. ಎಷ್ಟು ರೀ? ಎಷ್ಟು ಬಿತ್ತು ರೀ ಎರಡು ಇಡ್ಲಿ ಎರಡು ವಡಕ್ಕೆ?
ಅರವತ್ತು ರೂಪಾಯಿ.
ಎರಡು ಇಡ್ಲಿ ಎರಡು ವಡಕ್ಕೆ ಅರವತ್ತು ರೂಪಾಯಿ ರೀ. ಅಂದ್ರೆ ಎರಡು ಇಡ್ಲಿ ಮೂವತ್ತು ರೂಪಾಯಿ ರೀ. ಯವ್ವ, ನಮ್ಮ ಮನ್ಯಾಗ ಎಷ್ಟು ಇಡ್ಲಿ ತಿಂತೀವಿ ಗೊತ್ತಾರ ಒಂದು ಟೈಮಿಗೆ. ಅದಕ್ಕೆ ತಿಂತೀನಿ ಹಿಂಗಾಗಿನಂದ್ರೇನು ರೀ. ಈಗ ರೀ ಇಡ್ಲಿ ವಡ ತಿನ್ನಂಬರ್ರಿ ಅಂತ. ಸಾಂಬಾರು ಅದು ಚೆನ್ನಾಗಿ ರೊಟ್ಟೆ ಟೇಸ್ಟ್ ಇಲ್ಲ ಅಂದ್ರೂ ಬುಕ್ಕುಳ್ ದಿನ ಆಯ್ತಲ್ರಿ ತಿನ್ಲಾರ್ದು, ಬುಕ್ಕುಳು ಖುಷಿ ಐತ್ರಿ ತಿಂದು.
ಹ್ಞೂ.
ನೋಡ್ರಿ ಫ್ರೆಂಡ್ಸ, ಗೋಳಿಗಳು ಎಷ್ಟು ತಂದೆ ತೋರಿಸ್ತೀನಿ. ಸರ್ಕಾರ ದವಾಖಾನೆಯಲ್ಲಿರೋ ಔಷಧ ಇದು. ವಿರಾಜ್ ಕೊಡು ಅಂದಾರ, ಇದು ವಿಜ್ಜಿ ಕೊಡು ಅಂದಾರ. ಮತ್ತು ಅವ್ರಿಗೆ ಜುಲ್ಲಾ ಬದಲ್ ಇದು ನೀರ ಹಾಕಿ ಕುಡ್ಸು ಅಂತ ಹೇಳ್ಯಾರ. ಇದು ಗರಂ ನೀರ ಕುಡಿಸ್ಬೇಕು, ಅದ್ರ ಕುಡಿಸ್ಬೇಕು ಗೊತ್ತಿಲ್ಲ. ಇದಿಟ್ಟು ಇಷ್ಟು ಗೋಳಿ ಕೊಟ್ಟಾರ ನೋಡ್ರಿ. ನನ್ನ ಗಂಟಲು ಬ್ಯಾನ್ ಆಗ್ಯದ ಅಂತ ಅಂದೇನಲ್ರಿ. ಇದು ಸರ್ಕಾರ ದವಾಖಾನೆ ಕೊಟ್ಟಿದ್ದಾರೆ. ಇವೆರಡು ಗೋಳಿ ನಮ್ಮ ಪ್ರೈವೇಟ್ ಡಾಕ್ಟರ್ ಅವ್ರು ಕೊಟ್ಟಿವ. ಸದ್ಯಕ್ಕೆ ಇವೇ ತೊಗೋತೀನಿ ರೀ, ನಾವು ತೊಗೊಳಲ್ಲ. ಅವ್ರೇನು ಅಲ್ಲಿ ಇಲ್ಲಿ ತೋರಿಸ್ಬೇಡ್ರಿ, ನಾ ಗೋಳಿ ಕೊಡ್ತೀನಿ ತೊಗೋರಿ, ಕಮ್ಮಿ ಆಯ್ತು ಅಂತಂದಾರ. ಅವೇ ತೊಗೊಳಿ ನೋಡಮ್ರಿ ಏನಾಗುತ್ತೆ ಅಂತ. ಹತ್ತು ಗೋಳಿ ತಂದಾರ ಯಜಮಾನ್ರಿ. ಅಡಿಶ್ ರೂಪಾಯಿ ಅಲ್ರಿ ಗೋಳಿಗೆ.
ಹ್ಞೂ.
ಇಷ್ಟು ಗೋಳಿ ರೀ. ಇದು ಔಷಧ ಹಾಕ್ತೀನಿ ಅವ್ರಿಗೆ. ಮುಂಜಾನೆ ಕೆಲಸ ಏನೋ ಮಾಡಿಲ್ಲ, ಬರೀ ಬಟ್ಟೆ ಬಾಂಡೆ ತಿಕ್ತೀನಿ ರೀ, ನಾ ಬಟ್ಟೆ ಒಗಿಬೇಕು. ಈಗ ಔಷಧ ಹಾಕಿ ಮಲಗಿಸಿ ನಾನು ಮಕ್ಕೊಂಡ್ಬಿಡ್ತೀನಿ, ಕೆಲಸ ಮಾಡಲ್ಲ ರೀ ಏನು. ಮ ಒಟ್ಟು ಇದು ಇಲ್ಲ ರೀ, ಅವು ತಾಕತ್ತಿಲ್ಲ ರೀ ನಂಗೆ. ಆಯ್ತು, ಈಗ ಯಜಮಾನ್ರು ಮೂರು ನಾಲ್ಕು ದಿನ ಟ್ರಿಪ್ ಹೋಗ್ತಾರೆ ರೀ, ನಾವೇ ಇರ್ಬೇಕು ಮನ್ಯಾಗ. ಏ ಪಡಿಯೋ
ನೇದು ಒಂದು
ಹೋದಾಗ ಈ ವರ್ಷ ಕೊಡ್ತಾರೆ ಅಲ್ಲಿ ಸರ್ಕಾರ ದವಾಖಾನೆ. ಓಯ್ ವಿಜ್ಜಿ, ಇಷ್ಟು ತೊಗೊಂಡು ಮ ಇಡ್ಲಿ ಮಸ್ತ್ ಇಡ್ಲಿ ಜಾಸ್ತಿ ತಿಂದಿದ್ದಾರೆ. ನಮ್ಮ ಪಿಲ್ಲಿ ಬಿಡಿ ತಿಂದಿದ್ದೆವು. ಖರೆ ಅಂದ್ರೆ ಇಬ್ಬರೇ ತಿನ್ನೋರು ಇದ್ದೇವೆ, ಇಬ್ರಿಗೆ ಶಾಲಿಗೆ ಕಳಿಸ್ಬೇಕಂದವು. ಮುಂಜೆ ಮುಂಜಾನೆ ಆರಾಮ್ ತಪ್ಪು ಇಬ್ರಿಗೆ. ಇವನೇನು ಊರಿಗೆ ಬಂದವು, ಅವನೇನು ಊರಿಗೆ ಬಂದವು. ಅಜ್ಜಿ,
ಅವ್ರ ಅಡ್ಡೆ ಒಂದು ಪ್ಲ್ಯಾನಿಂಗ್ ಮಾಡ್ರಿ ಅವ್ರ ಅಣ್ಣ ತಮ್ಮರು.
ಹ್ಞೂ, ಇಡ್ಲಿ ಹೆಂಗಿತ್ತು? ಇಡ್ಲಿ ದೋಸೆ
ದೋಸೆ ಮಸ್ತ್ ಇತ್ತು. ಅದು ವೆಜ್ಜಿಗ ಏತು ಜಿಲಾಬಿ.
ಹಂಗಿಲ್ಲ ನೋಡ್ರಿ ಫ್ರೆಂಡ್ಸ, ಮನೆ ಮಂದಿಗೆಲ್ಲ ಇದೇ ಸಲನೇ ರೀ ಇಂಥ ಪರಿಣಾಮ ಔಷಧಿ ಇಟ್ಕೊಂಡೆ ನಮ್ಮ ಔಷಧ ಆಗಲಿ ಗೋಳಿ ಆಗಲಿ ಇದೇ ಸಲನೇ ರೀ.
ಹ್ಞೂ.
ಒಂದು ತಿಂಗಳು, ಎರಡು ಎರಡು ತಿಂಗಳು, ಮೂರು ತಿಂಗಳು ಆಯ್ತು ರೀ ಬಕ್ಕುಳಿ. ಹಿಂಗೆ ಬರೋದು ಹಿಂಗೆ ದವಾಖಾನೆ ಓಡೋದು, ಹಿಂಗೆ ಬರೋದು ಹಿಂಗೆ ದವಾಖಾನೆ ಓಡೋದು ನಡೆದು. ಪಾಪ ಯಜಮಾನ್ರು ಹೈರಾಣ ಮಾಡ್ತಾರೆ ದವಾಖಾನೆ ಹಾಕಿ ಹಾಕಿ ಹಾಕಿ.
ಇದು ದವಾಖಾನೆಗೆ ಹಾಕಿದ್ರಿ.
ಹೌದಿಲ್ಲ ರೀ? ಈಗ ಒಂದು ಜರ ರೆಸ್ಟ್ ಮಾಡಿ ಮಾಡ್ತೇವೆ ರೀ, ಒಂದು ಜರ ಮಲ್ಕೋತೀವಿ. ಎದ್ದ ಮ್ಯಾಗ ಬಟ್ಟೆ ಅದು ಒಗಿತೀನಿ ಅಂತಾರ. ಬಟ್ಟೆ ಏನು ಒಗ್ಯಲ್ಲ ಈಗ. ಇನ್ನೇ ನೆಗಡಿ ಅಂದ್ರೆ ನೆಗಡಿ ರೀ ಊರಿಗೆ.
ಮಮ್ಮ, ಇದು ಹಾಕ್ತಿದ್ದೀರ.
ಅದು ಒಕ್ಕಡೆ ಅದ್ರ ಹಾಕ ಮುಗಿಲ್ಲ. ಹ್ಞೂ, ನಾನು ಗೋಳಿ ತೊಗೊಂಡೆ ಕೆಲಸ ರೆಸ್ಟ್ ಯಜಮಾನ್ ಟ್ರಿಪ್ ಹೋಗ್ತಾರೆ, ಡಿಸ್ಟರ್ಬ್ ಮಾಡಬಾರ್ದು ಅವ್ರಿಗೆ. ಮಕ್ಕೊಂಬಿಡ ನಿದ್ದೆ ಬರ್ತದೆ. ಹೊರಗೆ ಮಕ್ಕೊಂಬ ಒಳಗೆ ರೀ.
ಹೊರಗೆ ಹೊರಗೆ ತಂಪು.
ಹಾಂ, ಹೊರಗೆ ಹಾಸಿ ಮಕ್ಕೊಂಬ, ಹೊರಗೆ ಹಾಸಿ ಮಕ್ಕೊಂಬ.
Okay, next video.
ಹೊರಗೆ.
ಫ್ರೆಂಡ್ಸ, ಯಜಮಾನ್ರು ಊರಿಗೆ ಟ್ರಿಪ್ಗೆ ಹೋದ್ರು ನೋಡ್ರಿ. ಅವಾಗೇ ಹೋಗ್ಯಾರಿ, ನಾಲ್ಕು ಗಂಟೆಗೆ ಹೋಗ್ಯಾರ ಯಜಮಾನ್ರು ಟ್ರಿಪ್ಪಿಗೆ. ಇವಾಗ ನಾನು, ನಮ್ಮ ಪಿಲ್ಲು, ನಮ್ಮ ವಿರಾಜ, ವಿಜ್ಜುನೇ ಇದ್ದೀವಿ ನೋಡ್ರಿ, ಮೂರು ಜನ ರೀ. ಅವ್ರು ಮೂರು ದಿನ ಹೋಗ್ಯಾರ ಟ್ರಿಪ್ಪಿಗೆ ಯಜಮಾನ್ರು. ಈಗ ಒಂದು ಸ್ವಲ್ಪ ಗೋಳಿ ತೊಗೊಂಡ್ರಿ, ಒಂದು ಸ್ವಲ್ಪ ಚಹಾ ಮಾಡ್ಲತ್ತೀನಿ. ತಲೆ ಅದು ದಿಮ್ ಬರ್ಲಕತ್ತದ, ಒಂದು ಸ್ವಲ್ಪ ಚಹಾ ಮಾಡ್ಬೇಕು. ಚಹಾ ಕಿಟ್ಟಿದ್ರಿ ಇಲ್ಲಿ.
ಮಮ್ಮಿ, ನನ್ನ ಹೊಲ ಹೊಡ್ಲಿಕತ್ತದ.
ಅದು ಒಳ್ಳೆ ಗೋಳಿ ಕೊಡ್ತೀನಿ ನಾನು. ಒಂದು ಪ್ಯಾಕೆಟ್ ಹಾಲು ತಂದೇನಿ, ಹಾಲು ತಂದು ಚಹಾ ಕುಡಿಬೇಕಲ್ಲತ್ತೀನಿ.
ಇಲ್ಲ.
ಪಿಲ್ಲುಗ ಹಲ್ಲು ಹೊಡ್ಲಿಕತ್ತದ ರೀ ಫ್ರೆಂಡ್ಸ, ಏನು ಮಾಡ್ಬೇಕಂತ ಕಮೆಂಟ್ ಹಾಕ್ರಿ. ಆಕಿ ಎರಡು ಮೂರು ದಿನ ಆಯ್ತು ಆಕಿ ಹಲ್ಲು ಹಲ್ಲು ಅಲ್ಲಕತ್ತಾಳ, ನಾ ಕಿವಿ ಕಿವಿ ಅಲ್ಲಕತ್ತೀನಿ. ಅದು ನುಂಗ್ಲಕತ್ರ ಬ್ಯಾನ್ ಅಲ್ಲತ್ತಲ್ರಿ, ಅದಕ್ಕೆ ಹೊಟ್ಟೆನೇ ತುಂಬಿಲ್ಲ ನಂಗೆ. ಹೊಸು ಅಂದ್ರೆ ಹೊಸ ಅಲ್ಲತ್ತದ. ಅದು ಏಟು ಉಂಡ್ರೂ ಉಳ್ಳಕ್ಕೆ ಬರಲ್ಲಾಗ್ಯದ್ರ, ಹೊಸು ಅಲ್ಲಕತ್ತದ. ಅದಕ್ಕೆ ಒಂದು ಸ್ವಲ್ಪ ಚಾರ ಮಾಡ್ಕೊಂಡು ಕುಡಿದ್ರೆ ಆತೈತೆ, ಚಾ ಮಾಡ್ಕೊಂಡು ಕುಡ್ಲತ್ತೀನಿ ರೀ. ಏನೋ ಗೊತ್ತಿಲ್ಲ ನೋಡ್ರಿ, ಟೈಮೇ ಖರಾಬ್ ಅದಾನೋ ಏನು ಸುದ್ದಿ, ನಮ್ಮ ಫ್ಯಾಮಿಲಿ ಮ್ಯಾಗ ಯಾರು ಕಣ್ಣು ಬಿತ್ತು ಏನೋ ಗೊತ್ತಿಲ್ಲ ರೀ. ಅವ್ನಿಗೆ ಆರಾಮಿಲ್ಲ, ಅವ್ನಿಗೆ ಆರಾಮಿಲ್ಲ, ನನಗೆ ಆರಾಮಿಲ್ಲ. ಇಕ್ಕಿ ನೋಡ್ರಿ ಬರೀ ಹಲ್ಲು ಹಲ್ಲು ಅಂತಾಳೆ, ಇಕ್ಕಿ ಬರೀ ಹಲ್ಲು ಹೊಡ್ಲಿತ್ತ ಅಂತಾಳ. ಹ್ಞೂ
ಇಲ್ಲ.
ಹಲ್ಲು ಹೊಡ್ಲಿತ್ತ ಮಕ್ಕಳು. ಏನು ಮಾಡ್ಬೇಕು ನೋಡ್ರಿ, ಒಂದು ತಿಳಿಯಲ್ಲ ರೀ ಫ್ರೆಂಡ್ಸ.
ಹಾಲು ತೆಗಿತಾರತ್ತಲ್ಲ,
ಹ್ಞೂ ಹಲ್ಲು ಕಿತ್ತಾರೆ.
ಮತ್ತೆ ಹೊಸದ್ ಹಾಕ್ತಾರ.
ಹಲ್ಲು ನೀ ಸಹ ದೊಡ್ಡಕ್ಕಿದ್ದಾನೆ, ಹಲ್ಲು ಕಿತ್ತು ಹೊಸದಾಕ್ಲಿಕ್ಕೆ ಹಲ್ಲು ಕಿತ್ತರೆ ಕಣ್ಣಿಗೆ ಎಫೆಕ್ಟ್ ಆಗ್ತವೆ, ಕಣ್ಣಿಗೆ ತ್ರಾಸ ಆಗ್ತದೆ.
ಅಂದ್ರ
ಚಾ ಕಿಟ್ಟೀನಿ ರೀ ಫ್ರೆಂಡ್ಸ, ಚಹಾ ಕುಡಿಯಂಬರ್ರಿ. ನೀವೇನೆಲ್ಲ ಮಾಡಿರಿ ಅಂತ ಕಮೆಂಟ್ ಹಾಕ್ರಿ. ನಾಷ್ಟ ರಾತ್ರಿ ಊಟಕ್ಕೆ ನಾ ಏನೂ ಮಾಡಲ್ಲ ರೀ ಫ್ರೆಂಡ್ಸ. ಈಗ ಚಪಾತಿ ಅದ, ಬದ್ನಿಕಾಯಿ ಅಡುಗೆ ಅದ, ಅನ್ನ ಅದ, ಮತ್ತು ಮಧ್ಯಾಹ್ನದಾಗ ಇಡ್ಲಿ ತಂದು ತಿಂದೀವಲ್ರಿ, ಅದಕ್ಕೆ ಸದ್ಯಕ್ಕೆ ಏನೂ ಮಾಡಲ್ಲ.
ಇಡ್ಲಿ, ದೋಸಾ, ವಡಾ ತಿಂದ್ವಿ.
ಹಾಂ, ಇಡ್ಲಿ ದೋಸೆ ತಿಂದೀವಲ್ರಿ, ಅದೇನು ಮುಂಜಾನೆ ತಿಂದು ಹಾಗೆ ಅದ, ಏನೇನು ಮಾಡ್ಲಿಕ್ಕೆ ಹೋಗಲ್ಲ ಈಗ ಅಡುಗೆ.
ಮಮ್ಮಿ, ನಂಗ ಇಡ್ಲಿ.
ಅದೇ ಇದ್ದಿದ್ದೆ ಉಣ್ತೀವಿ. ಹಾಂ, ಇಡ್ಲಿ ಮಾ ತರಮ್ ತರಮ್ ಪಪ್ಪ ಬರ ತರ್ತಾನೆ. ಇದ್ದಿದ್ದಿಲ್ಲ ಮುಂದೆ ಮುಂಜಾನೆ ಇಡ್ಲಿ ತಂದು ತಿಂದು.
ದೋಸೆ.
ನೀ ಕೆಲ್ಸ ಇದಕ್ಕೆ ಹೋಗಿದ್ದಲ್ಲ ಸಾಲಿ.
ಮತ್ತೆ
ಹಾಂ, ದೋಸೆ ಇಡ್ಲಿ ಮತ್ತೆ ಮಾಡಮಂತ. ಹಾಂ
ಮತ್ತೆ ಚಟ್ನಿ ಸಾಂಬಾರ್.
ಹಾಂ, ಹೋಟೆಲ್ನಾಗ ತರಮಂತ. ಸರಿಯಪ್ಪ, ಚಹಾ ಕುಡಿಯಂತ ಸರಿ ಅಂದ್ರೆ ಹಾಗೆ ಬಿಟ್ಟು ತಿನ್ನಲ್ರಿ ನಾವು ಹುಡುಗರಿಗೆ. ಅಂದ್ರೆ ಇವತ್ತು ನಮ್ಮ ಪಿಲ್ಲು ಆ ಸಾಲಿಗೆ ಬೇರೆ ಹೋಗ್ಲಲ್ಲ, ಇವ್ರು ದವಾಖಾನೆ ಒಯ್ದಿದ್ದೇನೋ ಆರಾಮಿಲ್ಲ ಅಂತೇಳಿ. ಅದಕ್ಕೆ ಎಲ್ಲರೂ ತಿಂದೇವ್ರಿ. ಪಿಲ್ಲು ಒಬ್ಬಾಕಿ ಬಿಟ್ಟು ತಿಂದು ತಂದು ಕೊಡ್ತಾರೆ ಪಪ್ಪ ಬರ್ನ, ಹಾಗೆಲ್ಲ ಬಿಡ್ತೀನಲ್ರಿ. ಬರ್ರಿ ಚಹಾ ಕುಡಿತೀನಿ, ಒಂದು ಸ್ವಲ್ಪ ಚಹಾ ಕುಡ್ದು.
ಒಂದೊಂದು ಸಲ ಬಿಟ್ಟಿ. ಆ ಮುಚ್ಚಲ್ ಕೊಡಿ, ಆ ಮುಚ್ಚಲ್ ಕೊಡಿ.
ಹಾಂ
ಇಲ್ಲ ನೀ.
ಫ್ರೆಂಡ್ಸ, ಹುಡುಗರೆಲ್ಲ ಅದೇ ಪಾನಿವರ್ಧನ ಉಂಡಾರಿ.
ಮಮ್ಮ, ಮ್ಯಾಗಿ.
ಈಗ ನಾನೇ ಮ್ಯಾಗಿ ಮಾಡತ್ತೀನಿ ನೋಡ್ರಿ ಫ್ರೆಂಡ್ಸ. ಬರ್ರಿ ಮ್ಯಾಗಿ ತಿನ್ನಮಂತ. ಮ್ಯಾಗಿ ಮಾಡಕತ್ತೀನಿ ರೀ, ನಾ ಮಾಡಿಲ್ಲ. ಮ್ಯಾಗಿ ಇಟ್ಟೀನಿ ರೀ, ಯಾಕಂದ್ರೆ ಬಾಯಿ ಒಂದು ಸ್ವಲ್ಪ ಸೌಳು ಆರಾಮ್ ತಪ್ಪದಲ್ರಿ. ಸೌಳು ಸೌಳದಂಗೆ ಆಗ್ಯದ. ಮುಂಜೆ ಇಡ್ಲಿ ತಿನ್ನಬೇಕು, ವಡ ತಿನ್ಬೇಕಂದ್ರೂ ಗಂಟ್ಲು ಇದಕ್ಕೆ ಒಂದು ಸೌಂಡ್ ಬ್ಯಾನ್ ಅಂದ್ರೆ ಬ್ಯಾನ್ ಅಲ್ಲಕತ್ರಿ. ಈಗನೂ ಬ್ಯಾನ್ ಅಲ್ಲತ್ತ. ಒಂದು ಸ್ವಲ್ಪ ಗೋಳಿ ತೊಗೊಂಡ್ಮ್ಯಾಗ ಏನು ಫರಕ್ ಬಿದ್ದ ನೋಡ್ತೀನಿ. ಒಂದು ಸ್ವಲ್ಪ ಹೊಸ್ಸು ಅಂದ್ರೆ ಹೊಸ್ಸು ಆಗ್ಯದ ರೀ ನಂಗೆ. ಅದಕ್ಕೆ ಒಂದು ಸ್ವಲ್ಪ ಮ್ಯಾಗಿ ಮಾಡ್ಕೊಂಡು ತಿನ್ಬೇಕು. ಅವರು ಅನ್ನ ಹುರಿದಿದ್ರಿ, ಊಟ ಅನ್ನ ಖಾಲಿ ಮಾಡ್ಯಾರ ಹೊಸ್ನು.
ಚಕ್ ಐಸಾ.
ಅನ್ನ ಖಾಲಿ ಮಾಡ್ಯಾರಿ, ಚೀರ್ಬೇಡ್ರು. ಅದಕ್ಕೆ ಏನೋ ಸ್ವಲ್ಪ ಮ್ಯಾಗಿ ಮಾಡ್ಕೊಂಡ್ರೆ ತಲತ್ತೀನಿ, ಅವರು ತಿಂತಾರಂತ್ರಿ. ಅದ್ರಾಗ ಅವ್ರಿಗೆ ನಮಗೆ ಸೇರಿಸಿ ಮಾಡತ್ತೀನಿ. ಇಪ್ಪತ್ತು ರೂಪಾಯಿ ತಂದಿದ್ರಿ ಎರಡು ಎರಡು ಮ್ಯಾಗಿ. ಸೊ ಇನ್ನು ಇಷ್ಟು ಬೋ ಒಂದು ಡಗ್ಗಿ ಬಾಂಡೆ ನೋಡಿರಿ ಫ್ರೆಂಡ್ಸ, ಬಾಂಡೆ ಗಿಂಡೆ ಏನು ತಿಕ್ಕಲ್ರಿ ಈಗ
ಮಮ್ಮಿಗ ಆರಾಮ ಇಲ್ರಿ.
ಬಾಂಡೆ. ಹಾಂ, ಅಯ್ಯಯ್ಯ, ಒಮ್ಮೆಗೆ ಆರಾಮಿಲ್ಲಲ್ಲ, ಏನು ಮಾಡೋದು?
ದವಾಖಾನೆ ಯಾರು?
ಭಾಳ ಅಂದ್ರೆ ಭಾಳ ಹೆಲ್ಪ್ ಮಾಡ್ತಾಳೆ ರೀ ನಮ್ಮ ಪಿಲ್ಲು ಮನ್ಯಾಗ. ರಂಗೋಲಿ ಹಾಕೋದು, ಕಸ ಹೊಡೆಯೋದು, ಬಾಂಡೆ ಇಡೋದು, ಫ್ರೆಶ್ ಒರ್ಸೋದು ಎಲ್ಲ ಮಾಡ್ತಾಳೆ ಆಕಿ. ಸೊ ಬಾಂಡೆ ತಿಕ್ಕಲ್ರಿ, ಮುಂಜಾನೆ ಮುಂಜೆ ಹೊತ್ತೇ ತಿಕ್ತೀನಿ ರೀ ಫ್ರೆಂಡ್ಸ್. ಈಗ ತಿಕ್ಕಿ ಮಕ್ಕೋಬೇಕಂದ ಜೀವ ಸಮಾಧಾನ ಇಲ್ಲ, ಅದಕ್ಕೆ ಹೋಗ್ಲಿ ಬಿಡು ಅಂತೇಳಿ ಬಿಟ್ಟಿದ್ರಿ. ಅದು ಎಷ್ಟೇ ಆರಾಮ್ ತಪ್ಪಿದ್ರು ನಾವೇ ಮಾಡಬೇಕು, ಎಷ್ಟೇ ಮಾಡಿದ್ರು ಇದನ್ನೇ ಇಲ್ಲರಿ ಫ್ರೆಂಡ್ಸ. ಅದು ಮತ್ತೆ ಹಾಗೆ ಬೀಳ್ತಿರ್ತಾವೆ, ಹಾಗೆ ತಿಕ್ತಿರ್ಬೇಕು. ಹೋಗ್ಲಿ ನಾಳೆ ತಿಕ್ತೀನಿ, ಈಗೇನು ತಿಕ್ಕೋದಾಗಲ್ಲ. ಅಷ್ಟು ಮ್ಯಾಗಿ ತಿಂದು ನಮ್ಮ ಬಾಂಡೆಗಳೆಲ್ಲ ನಾಳೆ ತಿಕ್ತೀನಿ.
ಮಮ್ಮಿ, ಮ್ಯಾಗಿ ಮಸಾಲ ಮಾಡಲ್ಲ.
ಹ್ಞೂ ಮ್ಯಾಗಿ ಮಸಾಲೆ ಹಾಕಿಂದಲ್ಲ
ಇದು ಪಪ್ಪಂದ, ಇದು ಪಪ್ಪಂದ,
ಫ್ರೆಂಡ್ಸ್. ಮ್ಯಾಗಿ ತಿಂದಿರಿ, ಈಗ ಮಲ್ಕೊಳಕತ್ತಾರ ಹುಡುಗರು.
ಪಪ್ಪಂದು.
ಒಟ್ಟು ಜುಲಾಬೆ ಕಮ್ಮಿ ನೋಡ್ರಿ. ಈಗ ಅವ ಜುಲಾಬ್ಕ ಅವ ಹೋಗಿ ಕೂತ್ ಬಂದಾನ ಈಗ ಬಾತ್ರೂಮ್ಕ, ಈಗ ಅವ ಹೋಗ್ಯಾನ ನೋಡ್ರಿ. ಇಬ್ರಿಗೆ ಸಣ್ಣ ಜುಲಾಬ್ ಅಂದ್ರೆ ಜುಲಾಬ್ ಹತ್ತು ಬಿಟ್ಟದ್ರಿ, ಉಚ್ಕೊಳತ್ತಾರ ಹಿಂಗೆ ಅಳಸ್ ಅಳಸ್ ಉಚ್ಕೊಳಕತ್ತಾರ ರೀ ಫ್ರೆಂಡ್ಸ. ಏನು ಮಾಡ್ಬೇಕು ತಿಳಿಯದ. ದವಾಖಾನೆ ತೋರ್ಸ್ಕೊಂಬಂದೀನಿ ರೀ ಮುಂಜಾನೆ. ತೋರ್ಸ್ಕೊಂಬಂದ್ರೂ ಕಮ್ಮಿ ಆಗಿಲ್ಲ, ಅವನಿಗೂ ಕಮ್ಮಿ ಆಗಿಲ್ಲ, ಇವ್ನಿಗೆ ಕಮ್ಮಿ ಆಗಿಲ್ಲ. ಉರಿ ಅಟ್ಟೆ ಕಮ್ಮಿ ಆಗ್ಯಾರ, ಇದೇನು ಕಮ್ಮಿ. ಹಾಂ, ಗೋಳಿ ಔಷಧ ತೊಗೋ, ಔಷಧ ತಗೋಬಾ, ಔಷಧ ಕುಡಿ ಬರ್ರಿ ಓಪ.
ಮತ್ ಯಾನ್ ತಿಂದಿ?
ಏನು ತಿನ್ಬೇಡ, ಬರೀ ಔಷಧ ಕುಡಿ ಬಾ.
ಮತ್ ಅನ್ನ ಯಾನ್ ಕುಟ್ಟಿ?
ಬಾ, ಏನು ಬಂಗಾರ ಬೆಳೆ ಕೊಡ್ತೀನಿ ಅನ್ನ, ಬಾ ಔಷಧ ಕುಡಿ ಬಾ.
ಹ್ಮ್ ಆ
ಔಷಧ ಹಾಕ್ತೇನೆ ರೀ ಈಗ ಅವ್ರಿಗೆ. ನೋಡಮ್ಮ, ನಾಳೆಗೆ ಒಂದಿನ ಸಾಲಿಗೆ ಕಳಿಸ್ತೇನೋ ಇಲ್ಲೋ. ಉರಿಯಿಂದ ಸಂಡಸ್ ಸಂಡಸ್, ಅದಕ್ಕೆ ಸಾಲಿಗೆ ಕಳ್ಸಂಗಿಲ್ಲ.
ಮಮ್ಮಿ ಪಪ್ಪ ನಾಳೆ ಶಾಲೆ ಬರಲ್ಲ.
ಹಾಂ, ಬರ್ತಾರೆ. ಯಾಕೆ ನೀನು ಬಾತ್ರೂಮ್ಗೆ ಹೋಗ್ಬರೋದು?
ಹ್ಮ್ ಖರೆ.
ಬರ್ ಮನ್ಕೊ ಬರ್ರಿ. ಬಾ ವಿಜಿ, ಕುಡಿ ತಗೊಂಡೇನೋ?
ಕೊಂಡು ತಗೊಂಡಿದ್ದೇನಿಲ್ಲ. ನಾ ಪಪ್ಪ ಸಾಲಿ ಬಾನೆ.
ಬರ್ ಬಾರ ಎದ್ದು ಬಾ,
ಪಪ್ಪ ಸಾಲಿ ಬಾನೆ.
ಬರ್ಬೇಡ ಹಾಕು.
ಪಪ್ಪ ಸಾಲಿ ಬಾನೆ.
ಬರ್ತಾರೆ ಬರ್ತಾರೆ.
ಹಾ, ಯಾವಾಗ?
ಓಕೆ ರೀ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ನೋಡೋಣ ಮುಂದಿನ ಬ್ಲಾಗ್ಳಾಗ ಏನೇನು ಆಗ್ತಂತ ಶೇರ್ ಮಾಡ್ಕೊತೀನಿ ಅಂತ. ಇವಾಗ ಅವ್ರಿಗೆ ಔಷಧ ಹಾಕ್ತೀನಿ. ಆ ವಿಡಿಯೋ ಮಾಡೋಕ್ಕೂ ಮನ್ಸು ಇಲ್ದಂಗೆ ಆಗಿಬಿಟ್ಟದ್ರಿ ಆರಾಮಿಲ್ದ ಮಟ್ಟಿಗೆ. ಹೊರಗೆ ಹೋಗಿಲ್ಲ ರೀ ನಮ್ಮ ಮೂರು ನಾಲ್ಕು ದಿನ ಆಯ್ತು, ಬರೀ ಇದೇ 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 ತ್ರಾಸ ಅಲ್ಲತ್ತದ. ಸೊ ನಿಮಗೆ ಹೆಂಗೆ ಅನ್ಸಕತ್ತಾವ ವೀಡಿಯೋ ಅಂತ ಗೊತ್ತಿಲ್ಲ ರೀ. ಬೋರಿಂಗ್ ಬೋರಿಂಗ್ ಅಲ್ಲತ್ತದ ಏನೋ ಗೊತ್ತಿಲ್ಲ ರೀ, ಯಾಕಂದ್ರೆ ವ್ಯೂಸ್ ಕಮ್ಮಿ ಆಗ್ಯಾವ. ನಮ್ಮ ವೀಡಿಯೋ ನಿಮಗೆ ಬೋರಿಂಗ್ ಅನ್ಸತ್ತಿರ್ಬೇಕು. ಎಲ್ಲಿ ಬಾರೋ ಇರಾಜಿಲ್ಲ ಬಾ, ಔಷಧ ಬಾ. ಓಕೆ ರೀ ಫ್ರೆಂಡ್ಸ, ಬಾಯ್ ರೀ. ಮತ್ತೆ ಮುಂದಿನ ಬ್ಲಾಗ್ ಸಿಗಂಬ್ರಿ. ಬಾಯ್ ರೀ.
ಅಕ್ಕ, ಇದು ಇದು ನೋಡು.
ನಾನು ಇವತ್ತು ಟೈಮಿಗೆ ಎಂಟೂವರೆ ಆಗಿದ್ರಿ, ಎಂಟೂವರೆಗೆ ಮನ್ಕೊಂಬಿಡ್ತೇವೆ ರೀ. ಅದು ಗೋಳಿ ತುಳಿನಲ್ಲಿ ಸುಸ್ತಾಗ್ಬಿಟ್ಟದ, ಮಕ್ಕೊಂಬ ಮಕ್ಕೊಂಬಿಡ್ತೇವೆ ರೀ. ಬಾಯ್ ರೀ ಫ್ರೆಂಡ್ಸ್, ಶುಭರಾತ್ರಿ. ದೇವ್ರೆಲ್ಲರಿಗೂ ಒಳ್ಳೇದು ಮಾಡಲಿ.